ಎಲ್ಲರಿಗೂ ನಮಸ್ಕಾರ ಇವತ್ತು ನಮ್ಮ ಕರ್ನಾಟಕ ನಮ್ಮ ಕೋಲಾರ ಜಿಲ್ಲೆ ಕೋಲಾಪುರ ಜಿಲ್ಲೆ ನನ್ನ ಬ್ಯಾಂಗ್ಳೂರು ರೂರಲ್ಲಿ ಇನ್ಚಾರ್ಜ್ ತಗೊಂಡು ಅಸೆಂಬ್ಲಿ ಎಲೆಕ್ಷನ್ಸ್ ಪಾರ್ಲಿಮೆಂಟ್ ಎಲೆಕ್ಷನ್ಸ್ ಮಾಡಿ ಇವತ್ತರೆಗೂ ಅವರು ನಮ್ಮ ಕರ್ನಾಟಕದ ಎಲ್ಲ ಭಾಗಗಳಲ್ಲಿ ಇನ್ಚಾರ್ಜ್ ಇರೋದಕ್ಕೆ ಅರ್ಥ ಆವಾಗವಾಗ ಬಂದು ಪಕ್ಷದವರನ್ನು ಗುರುತಿಸಿ ಪಕ್ಷಕ್ಕೆ ಏನು ಬೇಕು ನಮ್ಮಿಂದ ಅನ್ನೋ ಅಂತ ಮಾತನ್ನು ಹೇಳ್ತಾ ನಮ್ಮ ಅಭಿಷೇಕ್ ಚರ್ಜಿ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ ಅದೇ ರೀತಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಅಮಾನನ್ನ ಅವರು ನೀಲ್ಕಂಠವರು ನಮ್ಮಲ್ಲಿ ಇಲ್ಲ ಆದರೂ ಮಹಿಳಾ ಕಾಂಗ್ರೆಸ್ ಆಮೇಲೆ ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಾಮಲಿಂಗರಡ್ಡನವರು ಮುಸಿನ ಹಲಂಗೂರು ಇದ್ದಾರೆ ಎಲ್ಲ ನಮ್ಮ ಆತ್ಮೀಯ ಸ್ನೇಹಿತರು ಎಲ್ಲರೂ ಇದ್ದೀರ ನಮ್ಮ ಮುಳಬಾರದ ತಾಲೂಕಿನ ನಮ್ಮೆಲ್ಲರಿಗೂ ನಾಯಕರಾದಂಥ ಆದಿನಾರಾಯಣ ಇದ್ದಾರೆ ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ ಇವತ್ತು ನಾನು ಸಿಂಪಲಾಗಿ ಕೆಲವೊಂದು ವಿಚಾರಗಳನ್ನು ಮಾತಾಡ್ತೇನೆ ನಿನ್ನೆ ಹೇಳಿದರು ನಮ್ಮ ಇನ್ಚಾರ್ಜ್ ಆಗಿರ್ತಕ್ಕಂಥವ್ರು ನಾನು ಈ ಥರ ನಮ್ಮ ಕ್ಯಾಂಡಿಡೇಟ್ಸ್ ಎಲ್ಲೆಲ್ಲ ಸೋತಿದ್ದಾರೆ ಅಲ್ಲೆಲ್ಲೆಲ್ಲ ಹೋಗಿ ಮಾತಾಡಬೇಕು ಅಂತ ಹೇಳಿದ್ರು ನಾನು ಅವ್ರ ಮನಸ್ಸಲ್ಲಿ ಅನ್ಕೊಂಡೆ ಅವರು ಇರುವಂತ ನಿಯತ್ತು ಧರ್ಮ ನಮ್ಮ ಲೀಡರ್ಸ್ ಇಲ್ಲ ಅಂತ ನಾನು ಅನ್ಕೊಂಡೆ ಡೆಲ್ಲಿಯಿಂದ ಅವರು ನಮ್ಮನ್ನು ಹುಡ್ಕೊಂಡು ಡೆಲ್ಲಿಯಿಂದ ನಮ್ಮನ್ನು ಹುಡ್ಕೊಂಡು ಅವರು ಫ್ಲೈಟ್ ಟಿಕೆಟ್ ಹಾಕ್ತಾ ಅವರು ಕಾರ್ ಮಾಡಿಕೊಂಡು ಅವರು ಡೀಸೆಲ್ ಹಾಕ್ಕೊಂಡು ಅವ್ರ ಊಟ ತಿಳ್ಕೊಂಡು ಅವ್ರ ಕಾಸಲ್ಲಿ ಅವ್ರು ಕಾಫಿ ಕುಡಿಕೊಂಡು ನೀವ್ಯಾರಾದರೂ ಕಾಫಿ ಕೊಡಿಸಿದ ಅವ್ರಿಗೆ ಕೊಡಿಸಿದ ಕಾಪಿ ಕೊಡ್ಸ ಇಲ್ಲಿ ಆಫೀಸ್ಗಳು ಕಾಂಗ್ರೆಸ್ ಆಫೀಸ್ ಇದು ಲೆಕ್ಕ ಇಲ್ಲ ಇಲ್ಲ ಕಾಂಗ್ರೆಸ್ ಆಫೀಸ್ ಲೆಕ್ಕ ಇಲ್ಲ ಇದೆ ಅವ್ರ ಇದ್ರಲ್ಲಿ ನಮ್ಮನ್ನ ಪಕ್ಷದವರನ್ನ ನೀವ್ ಹೆಂಗಿದ್ದೀರಾ ಏನಿದ್ದೀರಾ ಏನ್ ಮಾಡ್ತಾ ಇದೇನಾದ್ರೂ ನನ್ನ ಕಡೆಯಿಂದ ಬೇಕಾ ನಾನು ಏನಾದರೂ ಸಪೋರ್ಟ್ ಮಾಡ್ಬೇಕಂತ ಅವ್ರು ಅಲ್ಲಿಂದ ಹುಡುಕೊಂಡು ಡೆಲ್ಲಿಯಿಂದ ಬೆಂಗಳೂರಿಗೆ ಹುಡುಕೊಂಡು ನಮ್ಮನ್ನು ಬರ್ತಾರೆ ಆದ್ರೆ ಹೆಂಗಿದ್ದೀವಿ ಅಂತ ಹೇಳಿದ್ರೆ ನಾನು ಫೋನ್ ಮಾಡಿಲ್ಲ ನನಗೇನು ಹೇಳಿಲ್ಲ ಇದ ನಾಳೆ ಪಕ್ಷದ ನನಗೆ ಇರುತ್ತೆ ಏನು ಹೇಳಿಲ್ಲ ಏನು ಮಾಡಿಲ್ಲ ಅಂತ ಹೇಳಿದ್ರೆ ಅವ್ರು ಬಂದು ಅವ್ರ ಕೆಲಸಗಳು ಅವ್ರ ತೊಂದರೆ ಇಲ್ಲದ ಅವಾಗ ಏನು ಹೇಳಿಲ್ಲಪ್ಪ ಇವಾಗ ಏನು ಹೇಳಕ್ ಆಗಲ್ಲ ಅಂತ ಹೇಳ್ತಾರೆ ಅದನ್ನ ತಿಳ್ಕೊಳ್ಕೊಳ್ಳಿ ಇವತ್ತು ಕಾಂಗ್ರೆಸ್ ಪಕ್ಷ ಏನು ಅಂದ್ರೆ ದೇಶಕ್ಕೆ ಸ್ವಾತಂತ್ರ್ಯ ತಂದಾಗಿಂದ ದೇಶಕ್ಕೆ ಲ್ಯಾಂಡ್ ಲೈನ್ ಫೋನ್ ತಂದಿರೋದು ನಮ್ಮ ಕಾಂಗ್ರೆಸ್ ಗ್ಯಾರಂಟಿ ಲ್ಯಾಂಡ್ ಲೈನ್ ಫೋನ್ ತಂದಿರೋದ್ರಿಂದ ಟಿ ವಿ ತಂದಿರೋದ್ರಿಂದ ಇಂಟರ್ನೆಟ್ ತಂದಿರೋದ್ರೆ ಎಚ್ ಎಲ್ ಫ್ಯಾಕ್ಟ್ರಿ ಬಿ ಎಚ್ ಎಲ್ ಫ್ಯಾಕ್ಟ್ರಿ ಆ ಎನ್ ಜಿ ಎಫ್ ಫ್ಯಾಕ್ಟ್ರಿ ಐ ಟಿ ಐ ಫ್ಯಾಕ್ಟ್ರಿ ಮೈಸೂರು ಸೋಸು ಇಂಥದ್ದೆಲ್ಲ ನಮ್ಮ ಮೈಸೂರು ಮಹಾರಾಜರು ಮಾಡಿದ ಆದ್ಮೇಲೆ ಏನಾದರೂ ಮಾಡಿರುವಂಥ ಚರಿತ್ರೆ ಇದೆ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಆ ಚರಿತ್ರೆ ಇರುತ್ತೆ ಯಾವ ಪಕ್ಷಕ್ಕೂ ಇಲ್ಲ ಈ ದೇಶದಲ್ಲಿ ಬ್ರಿಟಿಷರು ಅವ್ರು ನಮ್ಮನ್ನು ಬಿಟ್ಟು ಹೊರಡ್ಬೇಕಂದ್ರೆ ಹದಿನಾರು ಸಾವಿರ ಕಿಲೋಮೀಟರ್ ರೈಲ್ವೆ ಬಿಟ್ಟು ಹೋಗಿದ್ರು ಇವತ್ತು ಎಷ್ಟು ಸಾವಿರ ಒಂದು ಲಕ್ಷ ಕಿಲೋಮೀಟರ್ ಮೇಲೆ ಹೋಗಿದ್ದೆ ಅದ್ಯಾರು ಮಾಡ್ಬಾರ್ದು ಕಾಂಗ್ರೆಸ್ ಪಕ್ಷನೇ ಮಾಡಿತ್ತು ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇರ್ಬೋದು ಅಷ್ಟೇ ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇರ್ಬೋದು ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಅನೇಕವಾದಂಥ ಕೊಡುಗೆಗಳನ್ನು ಕೊಟ್ಟಿರೋದಕ್ಕೆ ಬಿಟ್ಟರೆ ದೇಶಕ್ಕಾಗಿ ಪ್ರಾಣ ಬಿಟ್ಟಿರುವಂತದ್ದು ಕಾಂಗ್ರೆಸ್ ಪಕ್ಷನೇ ಗೊತ್ತಾ ಇಲ್ವಾ ರಾಜೀವ್ ಗಾಂಧಿ ಅವ್ರ ಪ್ರಾಣ ಬಿಟ್ರ ಇಂದಿರಾ ಗಾಂಧಿ ಅವರು ಪ್ರಾಣವಿ ಎಷ್ಟು ಜನ ಮಹಾತ್ಮಾ ಗಾಂಧಿ ಅವರು ಮಹತ್ಮ ಗಾಂಧಿ ಕೂಡ ಅವರು ದೊಡ್ಡವರು ಅವ್ರ ಬಗ್ಗೆ ನಾವು ಅವರು ನಮಗೆ ತುಂಬಾ ಇದು ಅವರು ಯಾಕಂದ್ರೆ ಈ ದೇಶವನ್ನ ಕಾಪಾಡ್ಕೊಂಡು ಬಂದಿತ್ತು ಇವತ್ತು ನಾವು ಪಕ್ಷಕ್ಕೆ ಮಹಾತ್ಮ ಗಾಂಧಿ ಅವರನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾವು ಸೇರ್ಸ್ಕೋಬಾರ್ದು ಅವರು ನಮ್ಮ ರತ್ನಗಳು ಡೈಮಂಡ್ಸ್ ಡೈಮೆಂಡ್ಸ್ ಡೈಮೆಂಡ್ ಅಂತ ಅವರಲ್ಲ ಅವ್ರನ್ನೆಲ್ಲ ನಾವು ಸೇರಿಸ್ಕೋಬಾರ ಅವರೆಲ್ಲ ಡೈಮೆಂಡ್ ಅಂತ ಇಟ್ಕೋಬೇಕು ಅವ್ರನ್ನೆಲ್ಲ ಅವರೆಲ್ಲ ಡೈಮಂಡ್ಸ್ ನಮಗೆ ಆ ರೀತಿಯಲ್ಲಿ ಅನೇಕ ಕಾರ್ಯಕ್ರಮಗಳು ಕಾಂಗ್ರೆಸ್ ಪಕ್ಷ ಕೊಟ್ಟಿದ್ದಾರೆ ಇವತ್ತು ನಮ್ಮ ಎಲೆಕ್ಷನ್ ಎರಡು ಸಾವಿರದ ಇಪ್ಪತ್ಮೂರು ಮೂರು ಎಲೆಕ್ಷನ್ ನಡೀಬೇಕೆಂದ್ರೆ ಅಬ್ಷಪ್ಕರ್ ಸರ್ ಅವರು ಬಂದರು ಕೋಲಾರ ಬಂದರು ನಾಗನಾಥ್ ಸೋಮಣ್ಣ ಅವರು ಬಂದ್ರು ಬಂದರು ನನಗೇನು ಹೇಳಂದ್ರೆ ನೀನು ಗೆಲ್ಲೋರು ಗ್ಯಾರಂಟಿ ಇಲ್ಲ ಸ್ವಲ್ಪ ಕಷ್ಟ ಇದೆ ಅಂದ್ರೆ ಅಂದರೆ ಅಲ್ಲಿ ಅಂದರೆ ನಾಮಿನೇಷನ್ ಒಂದು ನಾಲ್ಕೈದು ದಿವಸ ಆದ್ಮೇಲೆ ನೀನು ಗೆಲ್ಲೋರು ಗ್ಯಾರಂಟಿ ಇಲ್ಲ ನೀನು ಸ್ವಲ್ಪ ಹುಷಾರ ಮಾಡ್ಕೋಬೇಕು ಆದ್ರೆ ಮುಳುಭಾಗದ ಆದಿನಾರಾಯಣ ಅವರು ಗೆಲ್ತಾರೆ ಅಂತ ಹೇಳಿದೆ ಆದಿನಾರಾಯಣ ಅವರು ಗೆಲ್ತಾರೆ ಸರ್ ನೀವು ಸೋಲ್ಡ್ ಕೋಲಾರ ನಾಗನಾಥ್ ಸೋಮನ ಸೌಸ್ ಆಫ್ಟರ್ ಎಲೆಕ್ಷನ್ ನಾಮಿನೇಷನ್ ಕಂಪ್ಲೀಟೆಡ್ ತ್ರೀ ಫೋರ್ ಡೇಸ್ ದಟ್ ಟೈಮ್ ಯು ಕಮ್ ಅಂಡ್ ಮೀಟ್ ಮೀ ಕೋಲಾರ್ ಇಸ್ ವೀಕ್ ಎಸ್ ಒನ್ ಡೇ ವೀಕ್ ಕೋಲಾರ್ ಇಸ್ ವೀಕ್ ಮತ್ತು ಪ್ಲೀಸ್ ಟೇಕ್ ಇಟ್ ಇನ್ ಸೀರಿಯಸ್ ಎಲೆಕ್ಷನ್ ಇಸ್ ಮುಲ್ಬಾಗಲ್ ಕ್ಯಾಂಡಿಡೇಟ್ ಆದಿನಾರಾಯಣ ಐ ತಿಂಕ್ ಇಲ್ ವಿನ್ ಆದ್ರೆಡ್ ಪರ್ಸೆಂಟ್ ನಿಜ ಹೇಳಿದ್ರು ನಿಜ ಹಂಡ್ರೆಡ್ ಪರ್ಸೆಂಟ್ ನಿಜ ಸುಳ್ಳಲ್ಲ ಆದ್ರೆ ಅದನ್ನ ಊಟ ಮಾಡಿದ್ದೆ ಅಂತಂದ್ರೆ ನಮ್ಮ ನಾಯಕರಿಗೆ ಊಟ ಮಾಡಿದ್ದೆ ಎಲ್ಲರಲ್ಲೂ ನಮ್ಮ ನಾಯಕರು ಎಪ್ಪಿ ಅಂತ ಕೆಲವರು ನಾಲಕ್ಕೂಡಲ್ಲಿ ಕೆಲವರು ಬುಟ್ಟಲ್ಲಿ ಕಡೆ ಕೆಲವರು ತಂಬಲ್ಲಿ ಕಡೆ ಕೆಲವರು ಅಗರ ಫಾರೆಸ್ಟ್ ಕಡೆ ಕೆಲವರು ಈ ತರ ಹೋಗ್ಬಿಡ್ತು ಏನ್ ಮಾಡೋಕ್ಕಾಗುತ್ತೆ ಎಲ್ಲರೂ ಪಾರ್ಟಿ ಮಾಡಿ ದಯವಿಟ್ಟು ನಾವು ಹೇಳೋದಿಷ್ಟೇ ನಾನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಬಿಜೆಪಿ ಮಾಡಿ ಎಲ್ರಿಗೂ ಗೊತ್ತು ನಾನು ಏನೇ ಮಾಡಿದ್ರು ನಾನು ಓಪನ್ ಹೇಳ್ತೀನಿ ನಾನು ಅಷ್ಟೇ ನನಗೇನು ಇದೇನಿಲ್ಲ ಆದ್ರೆ ಅವ್ರ ಕಡೆಯಿಂದ ನಮ್ಮ ಜಿಲ್ಲೆಗೂ ಒಳ್ಳೇದಾಗಿಲ್ಲ ನನಗೂ ಒಳ್ಳೆಯದಾಗಿಲ್ಲ ನನಗೆ ಬೇಡ ಮಾಡಿರುವಂತ ಲೀಡ್ರಿಗೂ ಯಾರಿಗೂ ಒಳ್ಳೇದಾಗಿಲ್ಲ ಯಾರು ಆಯ್ತಾ ಒಬ್ಬರ ಯಾರಿಗೂ ಇಲ್ಲ ಆದ್ರೆ ಯಾರಾದರೂ ಒಂದು ಮನುಷ್ಯ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರನ್ನ ಯಾರಾದರೂ ಮುಡಿಸುವ ಒಂದು ಪಕ್ಷ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷ ಒಂದು ಮಾತ್ರ ಕಾಂಗ್ರೆಸ್ ಪಕ್ಷ ಒಂದು ಮಾತ್ರ ಇರ್ಬೇಕು ಅದರಿಂದ ಏನೇ ವ್ಯತ್ಯಾಸಗಳಿದ್ರು ಅವರು ಆ ವ್ಯತ್ಯಾಸವನ್ನ ಸರಿಪಡಿಸ್ಕೊಂಡು ಹೋಗ್ಬೇಕು ಸರಿಪಡಿಸ್ಕೊಂಡು ಹೋಗುವುದೇ ನಮ್ಮ ಪದ್ಧತಿ ಖಂಡಿತವಾಗ್ಲೂ ಸರಿಪಡಿಸ್ಕೊಂಡು ಹೋಗ್ಬೇಕು ಕೆಲವೊಂದು ಸಂದರ್ಭದಲ್ಲಿ ಕೆಲವನ್ನ ಓನ್ ಆಗಿ ಡಿಸಿಷನ್ ತಗೊಳಕ್ ಆಗೋದಿಲ್ಲ ಮೊನ್ನೆ ನಾನು ವಿಡಿಯೋದಲ್ಲಿ ನೋಡಿದೆ ಯಾವ್ದೋ ನೀವು ಈ ಗ್ಯಾರಂಟಿ ವಿಚಾರಗಳಲ್ಲಿ ಹೇಳಿದ್ದಾರೆ ಮಾಡಿದ್ದಾರೆ ಯಾರ ಅಂತ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ನನಗೂ ಗೊತ್ತಿಲ್ಲ ಅದು ಮಾಡಿಬೋದು ಆದ್ರೆ ಅದನ್ನ ತೀರ್ಮಾನ ಮಾಡುವಂತ ಅಧಿಕಾರ ಆದಿನಾರಾಯಣ್ ಮಾಡಬಹುದು ಮಾಡುವಂತ ಶಿಕ್ಷೆ ಅವರಿಗೆ ಮಾಡ್ಬೋದು ಅದನ್ನ ತಪ್ಪನಕ್ಕಾಗೋದಿಲ್ಲ ಎಲ್ಲವನ್ನೂ ಎಲ್ಲರೂ ಹೇಳಬೇಕು ಗೊತ್ತಿಲ್ಲ ಅವ್ರೂ ಕೆಲವೊಂದು ಮಾಡ್ಬೇಕಾಗ್ತದೆ ಅದನ್ನ ನಾವು ತಪ್ಪನ್ನು ಕಾಳ ಅದನ್ನ ನಾವು ತಪ್ಪು ಅಂತ ತಿಳ್ಕೊಂಡ್ರೆ ಚೆನ್ನಾಗೂ ಇರೋದಿಲ್ಲ ಅದನ್ನ ನಾವೇನ್ ಮಾಡ್ಬೇಕು ಅವ್ರ ಉದ್ದೇಶದಲ್ಲಿ ಏನು ಅಲ್ಲಿ ತಪ್ಪಾದ ಮೇಲೆ ಅದರಿಂದ ಪಕ್ಷದ ವಿಚಾರ ಬಂದಾಗ ಈ ಗಲಾಟೆ ಮಾಡ್ಕೊಳೋದು ಕೂಗಾಕೊಳ್ಳೋದು ಇದೆಲ್ಲ ಪದ್ಧತಿಗಳಲ್ಲ ಇದಂತ ಸದ್ದಾಂತರಲ್ಲ ಕಾಂಗ್ರೆಸ್ ಪಕ್ಷದ ಪವರ್ ಹೆಂಗಿದೆ ಅಂತ ಹೇಳಿದ್ರೆ ಯಾರಾದ್ರೂ ಅದು ಮಾಡಿದಾಗ ಪಕ್ಷ ಕಿತ್ತಾಕ್ಲಾತ ಪವರ್ ಇದೆ ಕಿತ್ತಾಕ್ಬಹುದು ಕಿತ್ತಾಗ್ತದ ಇದೆಲ್ಲ ನೀವು ಯೋಚನೆ ಮಾಡ್ಕೊಂಡಿದ್ರಿ ಪಕ್ಷವನ್ನು ಗಂಟೆ ಈಗ ನಾವೇನ್ ಮಾಡಿದ್ವಿ ಬ್ಯಾಂಕ್ ಅಲ್ಲಿ ಸೋತೀವಿ ಕರೆಕ್ಟಾ ಏನಪ್ಪ ಬಿ ಸಿ ಬ್ಯಾಂಕ್ ಅಲ್ಲಿ ಮುಲ್ಬಾಗ ಎರಡು ಕಂಟೆಸ್ಟ್ ಮಾಡಿದ್ವಿ ಅವರು ಒಂದು ಸರ್ವಂಟ್ ಕಂಟೆಸ್ಟ್ ಮಾಡಿದ್ರು ಒಂದು ನಾನ್ ಕಂಟೆಸ್ಟ್ ಮಾಡಿದ್ವಿ ನಾನು ಇನಾಮ್ ಎಸ್ ಒಂಬತ್ತೇ ಓರ್ಡ್ ನಾನು ಇನಾಮ್ ಅದೇ ಅವರು ಸೋತ್ರರು ಒಂದೇ ವೋರ್ಡ್ ಸೋತರು ತಿರ್ಗಾ ಏನ್ ಮಾಡಿದ್ವಿ ಡೈರಿ ಗಿರಿ ಮಾಡಿದ್ವಿ ಡೈರಿ ಬ್ಯಾಂಕ್ ಸೋತರು ಡೈರಿಗೆ ಆದಾಗ ಹಂಡ್ರೆಡ್ ಪರ್ಸೆಂಟ್ ಅವ್ರು ಸೋಲುವಂತ ಕ್ಯಾಂಡಿಡೇಟ್ ಅಲ್ಲ ಸೊ ಗೆಲ್ತ ಇದ್ರು ಅದ್ರಲ್ಲೂ ನಮ್ಮ ಒಂದು ಕೈವಾಡ ಇದೆ ಆ ಕೈವಾಡದಿಂದ ಸೋತಿದ್ದಾರೆ ಪರವಾಗಿಲ್ಲ ಸಂತೋಷ ಸೋಲು ಗೆಲುವು ಇದೇ ಇರುತ್ತೆ ಅದೇನು ಕಾಮನ್ ಆಗಿರುತ್ತೆ ಸೋಲು ಗೆಲುವು ಅನ್ನೋದು ಕಾಮನ್ ಆಗಿರ್ತದೆ ಆದ್ರೆ ಇನ್ನು ಮೇಲೆ ಅದು ಮುಳುಬಾಗ ತಾಲೂಕಲ್ಲಿ ಪಾರ್ಟಿ ಕಟ್ಟಬೇಕಾಗಿಲ್ಲ ನಾನು ಕಟ್ಟಿರೋದನ್ನ ಉಳಿಸ್ಕೊಟ್ರೆ ಸರ್ ಕಟ್ಟಿರೋದನ್ನ ಉಳಿಸ್ಕೊಟ್ರೆ ಸರ್ ಎಕ್ಸ್ಟ್ರಾ ಏನು ಮಾಡ್ಬೇಕಾಗಿಲ್ಲ ಎಕ್ಸ್ಟ್ರಾ ಏನು ಮಾಡ್ಬೇಕಾಗಿಲ್ಲ ఎర సూ ఎప్ప గ్రామ పంచాయతీ ఎలక్షన్స్ అంటే గ్రామ్ పంచాత్ ఎలక్షన్స్ గ్రామ పంచాయతీ ఎలక్షన్ బిను ఇండిపెండెంట్ బీజేపీకి సపోర్ట్ ఇండిపెండెంట్ పంచాయతీ ఇండిపెండెంట్ ఇప్పిపెండెంట్ పంచాయతీ ఇల్వాల్ ఇప్పటి చైర్మన్ ಎರಡು ಎಕ್ಸ್ಟ್ರಾ ವೈಸ್ ಪ್ರೆಸಿಡೆಂಟ್ ಕ್ಯಾಟಗರೀಸ್ ಅಲ್ಲಿ ಹೋಗಿತ್ತು ಯಾಕೆ ಗೆಲ್ಲಕ್ಕಾಗಿಲ್ಲ ಇಂಡಿಪೆಂಡೆಂಟ್ ಆಗಿ ಮುನ್ಸಿಪಾಲಿಟಿ ಮಾಡಿಕೊಂಡಿಲ್ವ ಯಾಕೆ ಆರ್ ಜಿಲ್ಲಾ ಪಂಚಾಯತಿ ಕಾಂಗ್ರೆಸ್ ಪಕ್ಷ ಗಟ್ಟಿಯಾಗಿದೆ ಇಲ್ಲ ಅಂತ ಅನ್ಕೋಬೇಡ್ರಿ ಗಟ್ಟಿಯಾಗಿದೆ ಅದನ್ನ ಕಾಪಾಡಿಕೊಂಡ್ರೆ ಸಾಕು ಅದನ್ನ ಕಾಪಾಡಿಕೊಂಡ್ರೆ ಸಾಕು ಖಂಡಿತವಾಗ್ಲು ನಾವು ಏನು ಕೊಟ್ಟಿದ್ವಿ ಮೊದಲು ನೀಲ್ಕಂಡವರು ಅವರು ತೀರ್ಮಾನ ಮಾಡಿ ಕೊಟ್ಟಿದ್ರೆ ಅವತ್ತು ನಾಮನಿಗಳು ಆ ಯಾವುದೋ ಹಾಗೆ ಯಾವ್ದು ಹಾಗಿಲ್ಲ ಕೆಲವೊಂದು ದರ್ಗಾ ಸಮಸ್ಯೆ ಮಾತ್ರ ಆಯ್ತು ಅದನ್ನು ಈ ಶೋಧನೆ ಹಾಕ್ಬೇಕಾಗಿತ್ತು ಏನ್ ಮಾಡಿದೆ ನಿಮ್ಮದಾಗಿ ನಮ್ದೇ ಆಗಿಲ್ಲ ಕೋಲಾರದೇ ಆಗಿಲ್ಲ ಇನ್ನ ಕೋಲಾರದೇ ಆಗಿಲ್ಲ ಅಂತಂದ್ರೆ ಪಾರ್ಟಿನಲ್ಲಿ ಏನೋ ಡಿಸ್ಕಶನ್ ಅಲ್ಲಿ ಇಟ್ಕೊಂಡ್ಬಿಟ್ಟವ್ರೆ ಅದನ್ನ ಅದರಿಂದ ಅದನ್ನ ಕೂಡಲೇ ಅದನ್ನೆಲ್ಲ ಮಾಡ್ತೀವಿ ಎಲ್ಲ ನಮ್ಮ ಪಾರ್ಟಿ ಲೀಡರ್ಸ್ಗೆ ನಾಮಿನೀಸ್ ಎಲ್ಲರಿಗೂ ಯೂಸ್ ಆಗಲಿ ಅಂತ ಖಂಡಿತವಾಗ್ಲೂ ಅದನ್ನ ನಾವೇ ಫಾಲೋ ಅಪ್ ಮಾಡಿ ಮಾಡಿಸ್ತೀವಿ ಅದೇನು ಡೌಟ್ ಏನಿಲ್ಲ ನೀವು ಒಂದು ಮಾತ್ರ ತಿಳ್ಕೊಳ್ಳಿ ಪಕ್ಷದ ವಿಚಾರ ಬಂದಾಗ ಒಬ್ಬನ ಕೇಳಿ ಇದೆ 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 ಅಂತ ಕೇಳಿ ಒಬ್ಬ ಮಾಡಿದ್ರೆ ಒಬ್ಬರ ಮೇಲೆ ಕೋಪ ಇದ್ದೇ ಇರುತ್ತೆ ಅದು ಪಕ್ಷದಲ್ಲಿ ಕಾಮನ್ ತಾಳ್ಮೆಯಿಂದ ಇರೋದವ್ರಿಗೆ ಅವಕಾಶ ಸಿಕ್ಕೇ ಸಿಗುತ್ತೆ ನಾನು ತಾಳ್ಮೆಯಿಂದ ಇದ್ದಿದ್ದಕ್ಕೆ ನನ್ನನ್ನು ಕರೆದು ತಲೆ ಮೇಲೆ ಹೊರಟು ಸಿದ್ದರಾಮಯ್ಯ ಟಿಕೆ ಶಿವಕುಮಾರ್ ಸಾಹೇಬ್ ಕೋಲಾರ ಅಂತ ಹೇಳಿದ್ರು ತಾಳ್ಮೆ ಅವಕಾಶ ಸಿಗ್ತಾ ಇಲ್ಲವಾ ಅವಕಾಶ ಸಿಗ್ತಾ ಇಲ್ಲ ಅದೇ ತರ ತಾಳ್ಮೆಯಿಂದ ಇದ್ದಾಗ ನಮಗೆ ಅವಕಾಶ ಸಿಕ್ಕೇ ಸಿಗುತ್ತೆ ಅವಕಾಶ ಬಿಟ್ಟು ಹೋಗೋದಿಲ್ಲ ಅವಕಾಶ ನಮ್ಮನ್ನು ಬಿಟ್ಟು ಹೋಗೋದಿಲ್ಲ ಸ್ವಲ್ಪ ತಾಳ್ಮೆ ಅನ್ನೋದು ಒಳ್ಳೆಯದು ಅರ್ಜೆಂಟ್ ಆಗಿ ಬರೋದು ನೀರಿನ ಬಾವಿ ನಿಧಾನವಾಗಿ ಬರೋದು ನೀರಿನ ಬಾವಿ ಕುಡಿಯುವ ನೀರನ್ನ ಸೇರಿಸಬಹುದು ಅದರಲ್ಲಿ ಅರ್ಜೆಂಟ್ ಆಗಿ ಬರೋದು ಇರೋದು ಇಲ್ಲ ಆತರ ಅರ್ಜೆಂಟ್ ಆಗಿ ಬರೋದು ಇರೋದಿಲ್ಲ ಏನೋ ಒಂದು ಡೇಂಜರ್ ಇರುತ್ತೆ ಅದರಲ್ಲಿ ಅದರಿಂದ ನಿಧಾನವಾಗಿ ಬಂದ್ರೆ ಒಳ್ಳೆದ ಪ್ರಸಾದ ಸಿಗುತ್ತೆ ಅಂತ ನೀವೆಲ್ಲ ತಿಳ್ಕೊಳ್ಳಿ ಆಮೇಲೆ ಪಾರ್ಟಿ ಏನ್ ಕಟ್ಟೋದಕ್ಕೆ ಕೆಲವೊಂದು ಈ ನಡುವೆ ನಡೆದಂತ ವಿಚಾರಗಳಲ್ಲಿ ಕೆಲವೊಂದು ಆಡಿಯೋಸ್ ಕೇಳ್ದೆ ರೆಕಾರ್ಡಿ ಮಾಡಿ ಅದು ಇದು ಕೇಳಿದೆ ಕೆಲವೊಂದು ಆಧಾರ ನಾನು ಕಲ್ಸ್ಕೊಟ್ಟಿದ್ವಿ ನಾನು ಇಲ್ವಾ ನಿಮ್ಗೆ ನಾನು ಯಾರು ಬೇರೆಯವ್ರಿಗೆ ಯಾರಿಗೂ ಕಲ್ಸಿಲ್ಲ ಅವ್ರಿಗೆ ಕಳಿಸಿದೆ ಕಳ್ಸಿಕೊಂಡು ಹೇಳ್ದೆ ಏನೇನು ಮಾತಾಡಿದ್ದಾರೆ ಏನು ಅಂತ ಕೆಲವ್ರಿಗೆ ಏನಾಗಿದೆ ಅಂತಂದರೆ ಏನಾದರೂ ಮಾಡಿ ಪಾರ್ಟಿನ ಭಾಗ ಮಾಡಬೇಕು ಅಂತಿದ್ದಾರೆ ಅಂತ ಅವ್ರು ಆಚೆ ಇದೆ ಏನು ಭಯ ಪಡಬೇಡಿ ಡೈರೆಕ್ಟ್ ಓಪನ್ ಆಚೆ ಇದ್ದಾರೆ ಪರವಾಗಿಲ್ಲ ಅವ್ರು ಆಚೆ ಹಾಕಿಕೊಂಡು ಬೇರೆ ನಾಲ್ಕು ಯಾಕಂದ್ರೆ ಅಪೋಸಿಷನ್ ಜೊತೆ ಲಿಂಕ್ ಅಲ್ಲಿ ನಿಂತ್ಕೊಂಡು ಮಾಡೋದು ಕೆಲಸ ಅವರು ಅದೇ ಅದಕ್ಕೆ ಅದನ್ನ ಆಚೆ ಆಗ್ಲಿಲ್ಲ ಅದೇನು ಸಮಸ್ಯೆ ಅಲ್ಲ ಏನಾದರೂ ಸಮಸ್ಯೆ ಇದ್ದಾಗ ನೀವು ಕೇಳಬೇಕಾಗಿದ್ದು ಯಾರನ್ನ ಅಂತಂದ್ರೆ ಬ್ಲಾಕ್ ಕಾಂಗ್ರೆಸ್ ಪ್ರಶ್ನೆ ಅಂತ ಕೇಳಬೇಕು ಅದನ್ನು ಇಲ್ಲ ಅಂತ ಅಂದ್ರೆ ಜಿಲ್ಲಾ ಕಾಂಗ್ರೆಸ್ ಅಂತ ಕೇಳಬೇಕು ಇಲ್ಲ ಅಂತ ನಮ್ಮ ಅಭ್ಯರ್ಥಿ ಆದಂತ ಆದಿನಾರಾಯಣ ಅವ್ರನ್ನ ಕೇಳಬೇಕು ಇವರೆಲ್ಲ ಆದ್ಮೇಲೆ ಅಲ್ಲಿ ಹೋಗಬೇಕು ಇಲ್ಲಿ ಅದ್ ಬಿಟ್ಬಿಟ್ಟು ಕೂಗಾಡ್ಕೊಂಡು ಏನು ಪ್ರಯೋಜನ ಇಲ್ಲ ಅದ್ರ ಉಪಯೋಗ ಇಲ್ಲ ಮೂರು ಹೋಟೆಲ್ ಸೋತ್ವಿ ನಾವು ಲೇಡೀಸ್ ಇದು ಲೇಡೀಸು ಡೈರಿದು ಮೂರು ಹೋಟೆಲ್ ಸೋತ್ವಿ ಹೊಟ್ಟೆ ಉಳಿತದೆ ರಾತ್ರಿ ಅದನ್ನು ಕೆಲಸ ಮಾಡಿದ್ರು ಜೆಂಟ್ಸದ್ದು ನಮ್ಮ ಕಡೆ ಇರಲಿಲ್ಲ ಅಂತ ಅದನ್ನ ಯಾರನ್ನ ಪ್ರಶ್ನೆ ಮಾಡೋದು ನಾವು

ಎಲ್ಲೆಂದ ಗೊತ್ತಿದೆ ನಾನು ಕೆಲವೊಂದು ರಾಜನಾರಾಯಣ ಅವರಿಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ ಏನು ಹೆಂಗೆ ಅನ್ನೋದು ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ ಅವರು ನನ್ಗೆ ಇನ್ಫಾರ್ಮೇಶನ್ ಕೊಟ್ಟಿದೀರಿ ನಾವೆಲ್ಲೋ ಎಲ್ಲೋ ಅಂದರೆ ನೀವು ಸುಮ್ಮನೆ ಇದೀವಿ ತಿಳ್ಕೊಬೇಡ್ರಿ ನಮಗೂ ಎಲ್ಲೋ ಒಂದು ಊರಲ್ಲಿ ಅವರೊಬ್ಬ ಒಬ್ಬರೊಬ್ಬರು ಗೊತ್ತಿರೋರು ಇರ್ತಾರೆ ನನಗೂ ನಂಬರ್ ಇರ್ತಾವೆ ನಮ್ಮ ಹತ್ರ ನಮಗೂ ಮೆಸೇಜ್ ಬರ್ತಾ ಇರ್ತವೆ ಅದಕ್ಕೆ ಅಂತಲೇ ಇಟ್ಕೊಂಡಿರ್ತೀವಿ ಜನಗಳು ಇಟ್ಕೊಂಡಿರ್ತೀವಿ ಇದೇನು ತಲೆ ಕಳ್ಸ್ಕೊಬೇಡ್ರಿ ಈಗ ನಮಗೆ ನೆಕ್ಸ್ಟ್ ಇಲ್ಲ ರೆಸ್ಪಾನ್ಸಿಬಲ್ ನವೆಂಬರ್ ಡಿಸೆಂಬರ್ ಡಿಸೆಂಬರ್ ಜನವರಿ ಗ್ರಾಮ ಪಂಚಾಯತ್ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಅಂಡ್ ಮುನ್ಸಿಪಾಲ್ಟಿ ಮುನ್ಸಿಪಾಲ್ಟಿ ಮೂರು ಎಲೆಕ್ಷನ್ಸ್ ಬರುತ್ತೆ ನಮಗೆ ನವಂಬರ್ ಡಿಸೆಂಬರ್ ಜನವರಿ ಫೆಬ್ರವರಿ ಮೂರು ಎಲೆಕ್ಷನ್ ಬರುತ್ತೆ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ನಗರಸಭೆ ಅಂಡ್ ಗ್ರಾಮ ಪಂಚಾಯತ್ ಇಷ್ಟು ಎಲೆಕ್ಷನ್ಸ್ ಕೊಡ್ತವೆ ಇದಕ್ಕೆಲ್ಲ ನಾವು ಪ್ರಿಪೇರ್ ಆಗಬೇಕು ಇವತ್ತು ನಮ್ಮ ಆಪೋಸಿಷನ್ ಪಕ್ಷದವರು ಗೆದ್ದಿದ್ದಾರೆ ಸಂತೋಷ ಅವ್ರು ಗೆದ್ಕೊಳ್ಳಿ ನಾವು ಯಾರ ನಾನು ಆರೋಪ ಮಾಡೋದು ಕೂಡ ಅವ್ರು ಹೆಂಗೆದ್ದು ಹಂಗೆ ಗೆದ್ದು ಹಿಂಗೆದ್ದು ಅಂತ ಹೇಳೋದು ಬೇಡ ನಮ್ಗೆ ಅದು ಅವಶ್ಕಾಶನೇ ಇಲ್ಲ ನಮ್ಮನೆಯಲ್ಲಿ ಅದನ್ನ ನಾವು ಕ್ಲೀನ್ ಅಪ್ ಮಾಡ್ಕೊಂಡು ಹೋಗ್ಬೋದು ಒಳ್ಳೆಯದು ಅದನ್ನ ಮಾಡ್ಕೊಂಡು ಹೇಳ್ತಾ ಯಾವುದೇ ಕಾರ್ಯಕ್ರಮ ಆಗಲಿ ಆ ದಿನ ಇರ್ತಾರೆ ಅವ್ರ ವಿಭಾಗದಲ್ಲಿ ಅವ್ರ ನಾಯಕತ್ವದಲ್ಲಿ ಖಂಡಿತವಾಗಿ ನಾವೆಲ್ಲ ಜೊತೆಗಿರ್ತೀವಿ ಎಲ್ಲವನ್ನೂ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ ಸಂದರ್ಭ ಬಂದಾಗ ಅದೇನು ಮಾಡಬೇಕು ಮಾಡೋಣ ಏನು ತಲೆ ಕಟ್ಕೊಳ್ಳೋದಕ್ಕೆ ಬೇಕಾಗಿಲ್ಲ ಸಂದರ್ಭ ಬಂದಾಗ ಅದನ್ನೆಲ್ಲ ನಾವು ಮಾಡೋಣ ಅಂತ ಇವತ್ತು ಎಲ್ಲ ನಮ್ಮ ನಾಯಕರು ಎಲ್ಲೂ ನಗರಸಭೆ ಸದಸ್ಯರು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಎಲ್ಲ ಮುಂಚೂಣಿ ಛಟಕದ ಎಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಇವೆಲ್ಲರೂ ಬಂದಿದ್ರೆ ಹಳೆಯ ಕಾಂಗ್ರೆಸ್ ಹೊಸ ಕಾಂಗ್ರೆಸ್ ಅಂತಲ್ಲ ಎಲ್ಲ ಕಾಂಗ್ರೆಸ್ ಅಂದ್ರೆ ಒಂದೇ ಕೈ ಕರೆಕ್ಟ್ ಆಗಿ ಒಂದೇ ಕೈ ಕಾಂಗ್ರೆಸ್ ಅಂತ ಒಂದು ಕೈ ಗುರುತಷ್ಟಿಲ್ಲ ಎಲ್ಲರೂ ಬಂದಿದ್ದೀರಾ ಎಲ್ಲರಿಗೂ ಧನ್ಯವಾದ ತಿಳಿಸ್ತೀವಿ ಕಾಂಗ್ರೆಸ್ ಪಕ್ಷನ ಕಟ್ಟಿರೋದನ್ನ ಉಳಿಸ್ಕೊಂಡು ಕಾಂಗ್ರೆಸ್ ಅಂತ ಇಲ್ಲ ನಾನು ಕಟ್ಟಿರೋದನ್ನ ಉಳಿಸಿಕೊಳ್ಳೋಣ ಸ್ವಾತಂತ್ರ್ಯ ಬಂದಾಗ ಕಟ್ಟಿರುವಂತ ಪಕ್ಷ ಉಳಿಸಿಕೊಳ್ಳೋಣ ನಾವು ಯಾವತ್ತ ಕಾಂಗ್ರೆಸ್ ಅಲ್ಲಿ ವೀಕ್ ಆಗಿ ಹೇಳಿಲ್ಲ ಸ್ಟ್ರಾಂಗ್ ಆಗಿ ಹೇಳಿ ಅವತ್ತಿನವ್ರು ಏನು ಇದೇನಿಲ್ಲ ಅಸೆಂಬ್ಲಿನಲ್ಲಿ ಒಂದು ಒಂದು ಇಪ್ಪತ್ತು ನಾಲ್ಕು ಇಪ್ಪತ್ತೈಸೋ ಸೋತೀವಿ ಪಾರ್ಲಿಮೆಂಟ್ ಎಲೆಕ್ಷನ್ ಸ್ವಲ್ಪ ವೋಟ್ ಜಾಸ್ತಿ ಅವ್ರಿಗೆ ಹೋಯ್ತು ಅದೇನು ಪರವಾಗಿಲ್ಲ ಮುಂದಿನ ದಿನ ಇಲ್ಲಿ ಗ್ರಾಮ ಪಂಚಾಯತಿ ತಾಲೂಕು ಪಂಚಾಯತಿ ಇದರಲ್ಲಿ ನಾವೆಲ್ಲ ನೋಡ್ಕೋಬೇಕಾಗ್ತದೆ ನಾವೆಲ್ಲ ಜೊತೆಗಿತ್ತು ಕೆಲಸ ಮಾಡ್ತಾರೆ ಅಂತ ಹೇಳ್ತಾ ಇವತ್ತು ಡೆಲ್ಲಿಯಿಂದ ನಮ್ಮ ನಮ್ಮ ಪಕ್ಷದ ಎಲ್ಲೆಲ್ಲ ಕ್ಯಾಂಡಿಡೇಟ್ ಹೋಗ್ತಿದಾರೋ ಅವೆಲ್ಲ ಮಾತಾಡಿಸ್ಬೇಕು ಅಂತ ಹೇಳಿ ಬಂದಿರತಕ್ಕಂಥ ನಮ್ಮ ಅಂಶೇಕ್ ಚತರ್ಗೆ ನಮಗೆ ಹೃದಯಪೂರ್ವಕ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತದಲ್ಲಿ ಇದ್ದವ್ರಿಗೆ ನಿಧಾನವಾದರೂ ಒಳ್ಳೇದಾಗುತ್ತೆ ಅದಕ್ಕೆ ಎಕ್ಸಾಂಪಲ್ ನಿದರ್ಶನ ನಾನು ಒಬ್ಬನೇ ನಾನೇ ನಿದರ್ಶನ ತೆಗೆದಿ ಹೇಳ್ತಾ ಇವತ್ತು ಅವ್ರಿಗೆ ಬಂದು ಅವ್ರಿಗೆ ಇನ್ನೊಂದು ಸಲ ಧನ್ಯವಾದಗಳು ನಿರ್ಸಿ ಎಲ್ಲ ನಮ್ಮ ನಾಯಕರಿಗೂ ಧನ್ಯವಾದಗಳು ನಿಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಕಾಂಗ್ರೆಸ್